ಶುಭಾಶಂಸನೆಯನ್ನು ನೀಡಬೇಕಾಗಿ ವಿನಂತಿಸ್ತೇನೆ.
ವೇದಿಕೆಯಲ್ಲಿರುವ ಎಲ್ಲ ಆಢ್ಯರಿಗೆ ವಂದಿಸಿ, ಸೇರಿರುವ ಸಮಸ್ತ ಎಕ್ಸೆಲ್ ಕಾಲೇಜಿನ ವಿದ್ಯಾರ್ಥಿಗಳೇ, ಪೋಷಕ ವೃಂದದವರೇ, ಬಹಳ ಆಶ್ಚರ್ಯ ಆಗ್ತಾ ಇದೆ ಇಂತಹ ಒಂದು ಪ್ರಕೃತಿಯ ರಮಣೀಯ ದೃಶ್ಯದಲ್ಲಿ ನಾವೆಲ್ಲರೂ ಇದ್ದೇವೆ ಅಂತ. ನಮಗೆ ಒಂದು ಕ್ಷಣ ಬಂದೇ ರೋಮಾಂಚನ ಆಗ್ತಾ ಇರುವಾಗ ನೀವು ಇಲ್ಲೇ ನಿಮ್ಮ ಇಷ್ಟು ವರ್ಷಗಳನ್ನು ನೀವು ಕಲಿತೀರಿ, ನೀವೆಷ್ಟು ಪುಣ್ಯವಂತರು ಎಂಬುದಾಗಿ ನಾನು ಇಲ್ಲಿ ಕೂತು ಭಾವಿಸ್ತಾ ಇದ್ದೇನೆ. ಯಾವ ಕ್ಷೇತ್ರಕ್ಕೆ ಹೋದರೂ ಇಂತಹ ವಾತಾವರಣದಲ್ಲಿ ನಿಮಗೆ ವಿದ್ಯಾಭ್ಯಾಸ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ನಾವೀಗ ನೋಡ್ತಾ ಇರ್ತೇವೆ, ತುಂಬ ಕಾಲೇಜುಗಳಿಗೆ ದೇಶ ವಿದೇಶದಂತ ನಾನು ಕೂಡ ಹೋಗಿ ಅಲ್ಲಿ ಭಾಗವಹಿಸಿ ಬಂದಿದ್ದೇನೆ. ಅಮೇರಿಕಾದಂಥ ಯೂನಿವರ್ಸಿಟಿಗಳಲ್ಲಿ ಕೂಡ ನಾವು ಭಾಗವಹಿಸಿದ ಪ್ರತೀತಿಗಳಿವೆ. ಲಂಡನ್ನ ಲೀಡ್ಸ್ ಯೂನಿವರ್ಸಿಟಿ ಆಗಲಿ, ದರ್ಹಮ್ ಯೂನಿವರ್ಸಿಟಿ ಆಗಲಿ, ನಾನು ಹೋಗಿದ್ದೇನೆ ಎನ್ನುವುದಕ್ಕಾಗಿ ಹೇಳ್ತಾ ಇಲ್ಲ, ಇಲ್ಲಿಯ ವಾತಾವರಣ ನೋಡಿ ಸಂತೋಷಪಟ್ಟು ನಾನು ಹೇಳ್ತಾ ಇದ್ದೇನೆ. ಇಲ್ಲಿಗೆಲ್ಲ ಹೋಗಲಿಕ್ಕೆ ಸಾಧ್ಯತೆ ಹೇಗೆ ನಮಗೆ ಆಯಿತು ಅಂತ ಕೇಳಿದರೆ, ನಾವು ನಂಬಿದಂತಹ ಕಲೆ, ನಾವು ಉಸಿರಾಡುವಂತಹ ಇಲ್ಲಿನ ಸಂಸ್ಕೃತಿ, ನಮಗೆ ಅಕ್ಷರವನ್ನು ಕಲಿಸಿಕೊಟ್ಟಂತಹ ನಮ್ಮ ಗುರುಗಳು ಹಾಗೂ ನಮ್ಮ ಭಾಷೆ ಕನ್ನಡ. ಈ ಕನ್ನಡದಿಂದಾಗಿ ನಾವು ಇಷ್ಟು ವಿದೇಶಗಳಿಗೆಲ್ಲ ಹೋಗಲಿಕ್ಕೆ ಸಾಧ್ಯತೆ ಆಯಿತು. ಯಾಕೆ ನಾನು ಆ ಮಾತನ್ನು ಉಲ್ಲೇಖಿಸಿ ಹೇಳ್ತೇನೆ ಅಂತ ಹೇಳಿದರೆ, ಕನ್ನಡ ಮಾನ್ಯರಾದ ಯೋಗರಾಜ್ ಭಟ್ರಿದ್ದಾರೆ, ಅವರ ಮುಂದೆ ನಾವು ಮಾತಾಡುವುದೇ ವ್ಯರ್ಥ ಎಂಬುದಾಗಿ ನನಗೆ ಅನಿಸ್ತಾ ಇದೆ. ಯಾಕಂತ ಹೇಳಿದ್ರೆ, ಕನ್ನಡಕ್ಕಾಗಿ, ನಮ್ಮ ಸಂಸ್ಕೃತಿಗಾಗಿ ತ್ಯಾಗವನ್ನು, ಜೀವನವನ್ನು ತ್ಯಾಗ ಮಾಡಿದಂತಹ ಪುಣ್ಯಾತ್ಮರವರುಗಳೆಲ್ಲ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಸಂಬಂಧಪಟ್ಟವರಿದ್ದಾರೆ, ಅನೇಕ ಬೇರೆ ಬೇರೆ ರೀತಿಯಲ್ಲಿ ತೊಡಗಿಸಿಕೊಂಡವರು ಇದ್ದಾರೆ. ಕನ್ನಡದಲ್ಲಿ ಯಾವ ಉದ್ದೇಶ ಇಟ್ಟು ನಾವು ಮಾತಾಡಿದ್ರು, ಅದರಲ್ಲಿ ನಾವು ಜೀವನ ಸಾಗಿಸಿದ್ರು ಕೂಡ ಒಂದು ಅರ್ಥ ಇದೆ ಅದಕ್ಕೆ. ಚಿಕ್ಕಪ್ಪ, ದೊಡ್ಡಪ್ಪ ಅಥವಾ ಇನ್ನಿತರ ಯಾವುದೇ ಒಂದು ವಿಷಯಕ್ಕೆ ನಾವು ಬೇರೆ ಭಾಷೆಯನ್ನು ಆಯ್ಕೆ ಮಾಡಿಕೊಂಡ್ರೆ ನಮಗೆ ಸಿಗುವುದು ಒಂದು ಶಬ್ದ ಮಾತ್ರ, ಅಂಕಲ್ ಅಥವಾ ಇನ್ನೊಂದು ಏನಾದರೂ ಸಿಕ್ಕುತ್ತೆ. ಕನ್ನಡದಲ್ಲಿ ಎಷ್ಟಿದೆ ನೋಡಿ, ಅದರ ವಾತ್ಸಲ್ಯ ಏನು. ಆ ದೊಡ್ಡಪ್ಪ, ಆ ಚಿಕ್ಕಪ್ಪ, ಅಮ್ಮ, ಜನನಿ, ಜನ್ಮಕ್ಕೆ ಕಾರಣಳಾದವಳಿಗೆ ಮಾತ್ರ ಜನನಿ ಎಂಬುದಾಗಿ ಕರೀತಾರೆ. ನಮ್ಮ ಜನನಕ್ಕೆ ಕಾರಣಳಾಗಿದ್ದವಳನ್ನು ಮಾತ್ರ ಜನನಿ ಎಂಬುದಾಗಿ ನಾವು ಕರೀತೇವೆ. ಅಮ್ಮ ಎಂಬುದಾಗಿ ಇಲ್ಲಿ ಕೂತಂಥ ಹಿರಿಯವರಿಗೆ ಯಾರಿಗೆ ಬೇಕಾದರೂ ಅಮ್ಮ ಅಂತ ಕರೀಬಹುದು, ಸಣ್ಣ ಮಗುವಿಗೂ ಅಮ್ಮ ಅಂತ ಕರೀಬಹುದು.
ಜನಕ ಅಂತ ಯಾರನ್ನು ಕರೀತಾರೆ? ನಮ್ಮ ಜನ್ಮಕ್ಕೆ ಕಾರಣರಾದವರಿಗೆ ಮಾತ್ರ ಜನಕ ಅಂತ ಕರೀತಾರೆ. ಇದೆಲ್ಲ ಈ ಸೊಗಡೆಲ್ಲ ಬರಲಿಕ್ಕೆ ಅನೇಕ ಶಬ್ದಗಳನ್ನು ನಾವು ಹೇಳ್ಬೋದು, ಸಮಯದ ಅಭಾವ ಇದೆ. ಇದು ಕನ್ನಡ ಭಾಷೆಗೆ ಮಾತ್ರ ಸಾಧ್ಯ. ಈ ಕನ್ನಡ ಭಾಷೆಗೆ ಇಡೀ ವಿಶ್ವದಲ್ಲಿ ಇಂಥ ಒಂದು ಖ್ಯಾತಿಯನ್ನು ತಂದುಕೊಟ್ಟಂಥ ಒಂದು ಕಲೆ ಎಂಬುದಾಗಿದ್ದರೆ ಅದು ಯಕ್ಷಗಾನ ಮಾತ್ರ. ನಾನೊಬ್ಬ ಯಕ್ಷಗಾನ ಕಲಾವಿದನಾಗಿ ಹೇಳ್ತಾ ಇದ್ದೇನೆ. ಯಕ್ಷಗಾನ ಕಲೆ ಕನ್ನಡ ಭಾಷೆಗೆ ಕೊಟ್ಟಂತಹ ಒಂದು ಸೌಂದರ್ಯವನ್ನು ಯಾವ ಕಲೆ ಕೂಡ ಕೊಟ್ಟಿಲ್ಲ. ಯೋಗರಾಜ್ ಭಟ್ರಲ್ಲಿ ಕ್ಷಮೆಯನ್ನು ಯಾಚಿಸಿ ನಾನು ಹೇಳ್ತಾ ಇದ್ದೇನೆ. ನೀವು ಚಲನಚಿತ್ರದ ನಿರ್ದೇಶಕರಾಗಿ ಇದ್ದವರಾದರೂ ಕೂಡ, ಕನ್ನಡ ಚಲನಚಿತ್ರ ಆದರೂ ಕೂಡ ಅದರಲ್ಲಿ 75% ಕೂಡ ಇರುವುದು ಇಂಗ್ಲಿಷ್ ಶಬ್ದಗಳು. ನೀವು ಕನ್ನಡ ನ್ಯೂಸ್ ಚಾನೆಲ್ಗಳನ್ನು ತಗೊಳ್ಳಿ, ವಾರ್ತಾ ಚಾನೆಲ್ಗಳನ್ನು ತಗೊಳ್ಳಿ, ನೀವು ವಾರ್ತಾ ವಾಹಿನಿಗಳನ್ನು ಎಷ್ಟು ನೀವು ನೋಡಿದರೂ ಕೂಡ ಅದರಲ್ಲಿ 50% ಕೂಡ ಬರುವುದು ಇಂಗ್ಲಿಷ್ ಶಬ್ದಗಳೇ. ಆದರೆ ಯಕ್ಷಗಾನವನ್ನು ನೋಡಿ, ನೀವು ಆಗ ನೋಡಿದರೆ ಅದರಲ್ಲಿ ಭಾಷೆಯ ಅರ್ಥಗಾರಿಕೆ ಇರಲಿಲ್ಲ ಎಂಬುದಾಗಿ ನಾನು ಭಾವಿಸ್ತೇನೆ. ನೀವು ಎಲ್ಲೇ ಬೇಕಾದರೆ ಈ ಯಕ್ಷಗಾನವನ್ನು ವೀಕ್ಷಿಸಿದ್ರು ಕೂಡ ಅದರಲ್ಲಿ ಒಂದೇ ಒಂದು ಶಬ್ದ ಕೂಡ ಬೇರೆ ಭಾಷೆಯ ಒಂದು ಉಲ್ಲೇಖ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಅಲ್ಲಿ ಕನ್ನಡವೇ, ಅದು ಕೂಡ ಶುದ್ಧ ಕನ್ನಡ. ನಮ್ಮ ಕುಂದಾಪುರದಲ್ಲಿ ಎಲ್ಲಿ ಎಷ್ಟು ಚಂದ ಆ ಭಾಷೆಯ ಸೊಗಡೆಲ್ಲ ಯೋಗರಾಜ ಭಟ್ರಿಗೆ ಗೊತ್ತಿದೆ. ಒಂದೊಂದು ಕಡೆಗೆ ಒಂದೊಂದು ಭಾಷೆಯ ಮೋಡಿ ಇರುತ್ತೆ. ಈಗ ಕುಂದಾಪುರ ಕನ್ನಡ ಬೇರೆನೆ, ಈ ಕಡೆ ಮಂಗಳೂರು ಕನ್ನಡ ಬೇರೆನೆ, ಆ ಕಡೆ ಬೆಂಗಳೂರು ಕನ್ನಡ ಬೇರೆನೆ, ಹೀಗೆ ಬೇರೆ ಬೇರೆ ಇರುತ್ತೆ. ಅಂಥದ್ದಕ್ಕೆ ಈ ಕನ್ನಡ ನಾಡಿಗೆ ಬೇಕಾಗಿ ಅಕ್ಷರೋತ್ಸವ ಅಂತ ಎಕ್ಸೆಲ್ ಕಾಲೇಜ್ ನೀವು ಇಟ್ಕೊಂಡಿದ್ದೀರಿ.